ಅವರು ಅಪ್ಪ ಅಮ್ಮನಿಗಿಂತ ಹೆಚ್ಚಾಗಿ ಕೇರ್ ಮಾಡಿ ತುಂಬಾ ಸಣ್ಣದ್ರಿಂದಾನು ತುಂಬಾ ಪ್ರೀತಿಯಿಂದ ತುಂಬಾ ಬೆಳೆಸಿದ್ದಾರೆ. ಅವ್ರು ಸಣ್ಣದ್ರಿಂದ ನೋಡ್ಕೊಂಡಿರೋರೆ ಅವರು.
ಅವತ್ತು ಅಷ್ಟೇ ಇರ್ಬೇಕಾದ್ರೆ ಅವ್ರದ್ದು ವ್ಯಾಲ್ಯೂ ತಿಳ್ಕೊಂಡು ಅವ್ರಿಗೆ ಕೊಡೋಷ್ಟು ಟೈಮ್ ಕೊಡ್ಬೇಕು ಎಲ್ಲಾರ್ದು.
ಡಾಕ್ಟರ್ ಅವ್ರಿಗೆ ಗ್ಯಾರಂಟಿ ಕೊಟ್ಟಿಲ್ಲ. ಅವ್ರ ಇರೋ ತನಕ ನಾನು ಆದಷ್ಟು ಅವ್ರ ಸೇವೆ ಮಾಡ್ಕೊಂಡು ನೋಡ್ಕೋಬೇಕಂತ ಆಸೆ.
ತುಂಬಾ ತಪ್ಪು ಮಾಡ್ಬಿಟ್ಟಿರ್ತೀವಿ, ಗೊತ್ತಿದ್ದೆ ಗೊತ್ತಿದ್ದೆ ಏನೋ ಅಂದ್ಬಿಟ್ಟಿರ್ತೀವಿ. ಆ, ಏನಾದ್ರೂ ಗೊತ್ತಿದ್ದು ಗೊತ್ತಿದ್ದೆ ತಪ್ಪಾಗಿದ್ರೆ ಸಾರಿ.
ಅವ್ರು ಯಾವಾಗ್ಲೂ ನಮ್ ಜೊತೆನೆ ಇರ್ಬೇಕು ಅಂತ ಬಯಸ್ತೀವಿ. ಮತ್ತೆ ಅವ್ರು ಬಿಟ್ಟು ಹೋಗ್ಬಾರ್ದು ನಮ್ನ.
ಹಾಯ್ ಹಲೋ ಗೈಸ್, ನಮಸ್ಕಾರ, welcome back to my channel. My name is Abhishek Shetty. So ಇವತ್ತಿನ ವಿಡಿಯೋ ಕಾನ್ಸೆಪ್ಟ್ ಏನು ಅಂತಂದ್ರೆ, ಎಲ್ಲರಿಗೂ ಅವ್ರ ಅಜ್ಜಿ ತಾತ ಅಂದ್ರೆ ತುಂಬಾ ಇಷ್ಟ ಇರುತ್ತೆ, ಬಟ್ ಅವ್ರಿಗೆ ಅವ್ರು ಎಷ್ಟು ಇಷ್ಟಪಡ್ತಾರೆ ಅಂತ ಹೇಳ್ಕೊಳ್ಳೋ ಚಾನ್ಸ್ ಸಿಕ್ಕಿರಲ್ಲ. ಸೊ ನಾನು ಇವತ್ತು ನಮ್ಮ ಮೈಸೂರು ಜನತೆಗೆ ಚಾನ್ಸ್ ಕೊಡ್ತಾ ಇದೀನಿ. ಅವ್ರು ಎಷ್ಟು ಇಷ್ಟಪಡ್ತಾರೆ, ಅವ್ರು ಎಷ್ಟು ಮಿಸ್ ಮಾಡ್ಕೋತಾರೆ ಅಂತ ನಾವು ತಿಳ್ಕೊಬೋದು. ಸೊ ಇದೊಂದು ಒಳ್ಳೆ ಕಂಟೆಂಟ್ ಆಗಿರುತ್ತೆ, ಮಿಸ್ ಮಾಡ್ಕೊಬೇಡಿ. Let's get into the video.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ನಿಮ್ ನೇಮು?
ನಿರ್ಮಲ.
ನಿಮ್ದು?
ವಿದ್ಯಾ.
ನೀವು ನಿಮ್ ತಾತ ಅಜ್ಜಿನ ಎಷ್ಟು ಇಷ್ಟಪಡ್ತೀರಾ?
ತುಂಬಾ ಇಷ್ಟ ಪಡ್ತೀವಿ ಅದ್, ಬಟ್ ಇಲ್ವಲ್ಲ ಅವ್ರು.
ಇಲ್ವಾ? ನೀವು?
ನಾವು ಇಷ್ಟಪಡ್ತೀವಿ, ಯಾರು ಇಲ್ಲ.
ಎಷ್ಟು ಇಷ್ಟ ಅವ್ರ ಕಂಡ್ರೆ?
ತುಂಬಾ ಇಷ್ಟ, ತುಂಬಾ.
ನಾವು ತುಂಬಾ ಇಷ್ಟಪಡ್ತೇವೆ.
ತುಂಬಾ ಇಷ್ಟ.
ನಾರ್ಮಲ್.
ನಿಮ್ಗೆ?
ಇಷ್ಟ.
ಓಕೆ.
ತುಂಬಾ ಇಷ್ಟ.
ತುಂಬಾ ಇಷ್ಟ.
ನಾವು ಅಜ್ಜಿ ತಾತ ಇಲ್ಲ, ನಂಗೆ ಅಮ್ಮ ಅಂದ್ರೆ ತುಂಬಾ ಇಷ್ಟ.
ಇಷ್ಟನಾ? ಆದ್ರೆ ಅಜ್ಜಿ ತುಂಬಾ ಇಷ್ಟ ನಿಮ್ಗೆ?
ತಾತಾಜಿ ತುಂಬಾನೇ ಇಷ್ಟ.
ಓಕೆ, ಹೇಳಿ, ಏನಕ್ಕೆ? ಏನಾರು ಒಂದು ರೀಸನ್ ಇದ್ರೆ?
ಏನಕ್ಕಂದ್ರೆ ಅವರು ಅಪ್ಪ ಅಮ್ಮನಿಗಿಂತ ಹೆಚ್ಚಾಗಿ ಕೇರ್ ಮಾಡಿ ತುಂಬಾ ಸಣ್ಣದ್ರಿಂದಾನು ತುಂಬಾ ಪ್ರೀತಿಯಿಂದ ತುಂಬಾ ಬೆಳೆಸಿದ್ದಾರೆ. ಅವ್ರು ಸಣ್ಣದ್ರಿಂದ ನೋಡ್ಕೊಂಡಿರೋರೆ ಅವರು. ತಾತನ ಈಗ ತಾತ ಇವಾಗ ಇಲ್ಲ, ಆದ್ರೂನು ಅವ್ರಿಲ್ಲ ಅಂತ ಮರೆಯಕ್ಕೆ ಆಗೋದಿಲ್ಲ ಅಷ್ಟೊಂದು. ಅವ್ರಂದ್ರೆ ತುಂಬಾ ಪ್ರಾಣ ಅವ್ರಿಗೆ. ನಮ್ಮ ಮೇಲೂ ಅಷ್ಟೇನೆ ತುಂಬಾ ಪ್ರಾಣ, ತುಂಬಾ ಪ್ರೀತಿಯಿಂದ ನೋಡ್ಕೊತಾ ಇದ್ರು. ಮಿಸ್ ತಾತ ಮಿಸ್ ಮಾಡ್ ಮಿಸ್ ಮಾಡ್ಕೋತೀನಿ ನಾನು.
ತುಂಬಾ ಇಷ್ಟ, ತುಂಬಾ ಇಷ್ಟಪಡ್ತೀನಿ.
ನೋಡಿದ್ರ ಅವ್ರನ್ನ ಚಿಕ್ಕ ವಯಸ್ಸಿಂದ?
ಹಾ.
ಓಕೆ, ಇದ್ದಾರೆ ಇನ್ನು ಅವರು? ತೀರೋಗಿದಾರಾ? ಚಿಕ್ಕ ವಯಸ್ಸಿಂದ ಅವ್ರ ಜೊತೆ ನೀವ್ ಹೇಳೋ ತರ ಸ್ಪೆಂಡ್ ಮಾಡಿದ್ರ, ಒಳ್ಳೊಳ್ಳೆ ಮೆಮೊರೀಸ್ ಮಾಡ್ಕೊಂಡಿದ್ರ ಅಂತ ಹೇಳ್ತಾರಲ್ವಾ, ಅದ್ರಲ್ಲಿ ಒಂದು ಮೆಮೊರೀಸ್ ನಿಮ್ ತಲೆ ಉಳ್ಕೊಂಡಿದೆ, ವಾ, ಇದೊಂಥರ ನೆನ್ಸ್ಕೊಂಡು ಖುಷಿ ಆಗುತ್ತೆ ಅಂತ ಯಾವ್ದಾದ್ರು ಮೆಮೊರಿ ಇದೆ ಮತ್ತೆ ಶೇರ್ ಮಾಡ್ಕೋಬೋದು ನೀವು.
ಓ, ಅದು ಎಲ್ಲ ತುಂಬಾ ಇದಾವೆ.
ಹೋದ್ರೆ ಒಂದ್ ಹೇಳಿ, ತುಂಬಾ ಇದೆ ಅಂದ್ರೆ ಒಂದ ಹೇಳ್ಬೇಕಲ್ವಾ ನೀವು? ಯೋಚನೆ ಮಾಡಿ, ಟೈಮ್ ತಗೊಂಡು ಯೋಚನೆ ಮಾಡ್ಕೊಂಡು ಹೇಳಿ, ಪರವಾಗಿಲ್ಲ. ನಾವು ಕಾಯ್ತೀವಿ ಇಲ್ಲೇ ಕೂತ್ಕೊತೀವಿ.
ಏನ್ ಹೇಳಿ?
ನಾವು ಕಾಯ್ತೀವಿ ಇಲ್ಲೇ ಕೂತ್ಕೊಂಡು.
ಏನ್ ಮೆಮೊರಿ ಅಂದ್ರೆ ಯಾವ ತರ? ಯಾವ
ನೆನ್ಪಿರೋದು ನಿಮ್ಗೆ ಅವ್ರ ಬಗ್ಗೆ ನೆನ್ಸ್ಕೊಂಡ್ರು ಕುತ್ಕೊಂಡು, ವಾ, ಈ ತರ ಎಷ್ಟು ಚೆನ್ನಾಗಿತ್ತಲ್ಲ ಟೈಮ್ಗಳು ಅಂತ ನೆನಪಾಗೋ ಒಂದು ಯಾವ್ದಾದ್ರು ಒಂದು ಮೆಮೊರಿ ಇದ್ರೆ ನೀವು ಶೇರ್.
ಅದೇ ನಾವು ಜೊತೆಲೆಲ್ಲಾ ಕುತ್ಕೊಂಡು ಅವ್ರ ತಟ್ಟೆಲಿ ಊಟ ಮಾಡ್ತಿದ್ವಲ್ಲ, ಅದೆಲ್ಲ ತುಂಬಾ ನೆನ್ಪೈತೆ.
ಹಾ. ಕೈ ತುತ್ತು ಕೊಡ್ತಾ ಇದ್ರಾ?
ಅವ್ರು ಏನೋ ಹಾ, ಕೈ ತುತ್ತು ಕೊಡ್ತಿದ್ರು. ಎಲ್ಲಾರ್ನು ರೌಂಡ್ ಕೂರ್ಸ್ಕೊಂಡು ಎಲ್ಲಾರ್ಗು ಜೊತೆಲಿ ಊಟ ಮಾಡಿಸ್ತಿದ್ರು.
ನಿಮ್ದು?
ನಾನು ಇದೇ ಮಾಡಿಲ್ಲ ಬಿಡಿ, ನೋಡೇ ಇಲ್ಲ.
ಓಕೆ.
ಆ ನಮ್ಮ ಅಜ್ಜಿ, ನಮ್ಮ ಅಜ್ಜಿನೇ ನನ್ ಸಾಕಿದ್ದು. ನಮ್ಮ ಅಜ್ಜಿ ಅಂದ್ರೆ ತುಂಬಾ ಫೇವರು, ತುಂಬಾ ಅಂದ್ರೆ ನಮ್ ತಾಯಿಗಿಂತ ಫೇವರು ನಮ್ಮ ಅಜ್ಜಿ ಕಂಡ್ರೆ ನನ್ಗೆ ತುಂಬಾ ಇಷ್ಟ.
ಹಾ.
ಅಂದ್ರೆ ಅವರು ನನ್ ಮದ್ವೆ ರೀಸೆಂಟ್ ಆಗಿ ನನ್ ಮದ್ವೆ ಆದ್ಮೇಲೆ ತೀರೋದ್ರು ಪಾಪ.
ನಮ್ ತಾತ ನಮ್ಮ ಅಜ್ಜಿ ಜೊತೆ ಅಂತಂದ್ರೆ ಅವ್ರ ಜೊತೆನೆ ಯಾವಾಗ್ಲೂ ಇರೋದು ನಾವು.
ಹ್ಮ್. Time ಕೊಡಿ. ಅವ್ರ್ ಜೊತೆ.
ಹಾ, ಮತ್ತೆ ಅವ್ರು ಎಲ್ಲಿಗಾದ್ರೂ ಕರ್ಕೊಂಡ್ ಹೋಗೋದು, ಸುತ್ತಾಡೋದು, ಮತ್ತೆ ಮದ್ವೆಗಳಿಗೆಲ್ಲ ಕರ್ಕೊಂಡ್ ಹೋಗೋದು, ಹಬ್ಬಗಳಿಗೆ ಕರ್ಕೊಂಡ್ ಹೋಗೋದು, ಮತ್ತೆ ತುಂಬಾ ತುಂಬಾ ಕಡೆ ಓಡಾಡಿಸ್ತಿದ್ರು, ಕರ್ಕೊಂಡ್ ಹೋಗ್ತಿದ್ರು ಬೇರೆ ಬೇರೆ ಕಡೆ ಎಲ್ಲ.
ಯೋಚನೆ ಮಾಡಿ. ಹಾ, ಹೌದು. ಇದೆಲ್ಲ ನೆನಪಿದ್ಯಾ? ಚಿಕ್ಕ ವಯಸ್ಸಲ್ಲಿ ಅವರು ಕದ್ದಿ ಮುಚ್ಚಿ ಹತ್ತು ರೂಪಾಯಿ ಕೊಡೋದು, ಇಪ್ಪತ್ತು ರೂಪಾಯಿ ಕೊಡೋದು ಎಲ್ಲ ಮಾಡ್ತಿದ್ರು?
ಹಾ, ಕೊಡ್ತಿದ್ರು.
ಆ ತರ ಮಾಡ್ತಿದ್ರಾ?
ಹಾ, ಕೊಡ್ತಿದ್ರು.
ನಿಮ್ಗೆ?
ಸೇಮ್.
ಸೊ ಅವ್ರದ್ದು ಆನ್ಸರ್ ಸೇಮ್ ನಿಮ್ದು?
ಸೇಮ್.
Same, same, but different.
ಜಾಸ್ತಿ ತಾತ ಬೈದಿರತ್ತೆ ಹೆಚ್ಚು ನಮ್ಗೆಲ್ಲ.
ಓಕೆ, ಏನ್ ವಿಷಯಕ್ಕೆ ಬೈತಾ ಇದ್ರು ನಿಮ್ಮ ಹತ್ರ?
ಅಂದ್ರೆ ಅವ್ರು ಜಾಸ್ತಿ ಕೋಪ ಮಾಡ್ಕೊತಾರೆ.
ಹ್ಮ್.
ಕೋಪ ಬಂದಾಗ ಏನಾದ್ರು ಬೀಳಿಸ್ ಹೊಡಿಯೋದು.
ಹ್ಮ್.
ನನ್ ಕೋಪ ಬಂದಾಗ ಚಿಕ್ಕವಳಿದ್ದಾಗ ನನ್ನ ಸೈಕಲ್ ಇತ್ತು.
ಹ್ಮ್.
ಕೋಪ ಬಂದ ತಕ್ಷಣ ಸೈಕಲ್ ನ ಎಸ್ದು ಬಿಟ್ಟಿದ್ರು.
ಓಕೆ.
ಅದೊಂಚೂರು ಬೇಜಾರಷ್ಟೇ.
ಅಷ್ಟೇ.
ಅಂದ್ರೆ ವಿಲೇಜಿಗೆ ಹೋದಾಗ ಆ, ಅವ್ರ ಜೊತೆ ತುಂಬಾ ಟೈಮ್ ಸ್ಪೆಂಡ್ ಮಾಡಿದಾಗ, ಆಮೇಲೆ ಎಲ್ಲ ಒಟ್ಟಿಗೆ ಸೇರ್ಕೊಂಡಾಗ ಅವರು ಹಳೆ ಕಾಲದ್ದೆಲ್ಲ ಕತೆ ಹೇಳ್ತಿರ್ತಾರೆ, ಅದು ಚೆನ್ನಾಗಿ.
ಹ್ಮ್.
ನನ್ಗೆ ನಮ್ಮ ಅಜ್ಜಿ ಅಂದ್ರೆ ತುಂಬಾ ಇಷ್ಟ. ಅಂದ್ರೆ ಅವ್ರ ಮೆಮೊರೀಸ್ ಅಂತಂದ್ರೆ ನನ್ನ ಎತ್ತಿ ಆಡ್ಸಿರೋದಂದ್ರೆ ತುಂಬಾ ಇಷ್ಟ.
ಹ್ಮ್.
ಮತ್ತೆ ಅವ್ರು ನನ್ನ ಹಾಸ್ಪಿಟಲ್ ಇದ್ದಾಗ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
ಹ್ಮ್.
ಅಷ್ಟೇ ನಾನು ಹೇಳಕ್ ಇಷ್ಟ.
ಅವರು ಇದ್ದಾರಾ ಅಥವಾ ಇದಾರಾ?
ಇದ್ದಾರೆ.
ಮೆಮೊರೀಸ್ ಅಂದ್ರೆ ಅವ್ರ ಜೊತೆ ಕಳ್ದಿದ್ ಕ್ಷಣಗಳು, ಮತ್ತೆ ಅವ್ರ ನಮ್ಮ ಹತ್ರ ಎಲ್ಲ ಕತೆಗಳು ಹೇಳಿರ್ಬೋದು, ರಿಯಲ್ ಸ್ಟೋರೀಸು, ಅದೆಲ್ಲ ಮರೆಯಕ್ಕೆ ಆಗಲ್ಲ.
ಯಾವ್ದಾರ ಒಂದು ಸ್ಟೋರಿ ನೆನಪಿದೆ ಆ ತರ ಫುಲ್ಲು?
ಅಷ್ಟೊಂದ್ ನೆನಪಿಲ್ಲ. ಅವ್ರು ಜಾಸ್ತಿ ಡೆವಿಲ್ ಸ್ಟೋರಿನೂ ಹೇಳ್ತಾ ಇದ್ರು.
ಎಲ್ಲಾ ತಾತಾಜಿ.
ನನಗೆ ನಮ್ಮ ಅಜ್ಜಿ ಯಾವಾಗ್ಲೂ ಕತೆ ಹೇಳ್ಕೊಡ್ತಿದ್ರು, ಅದು ತುಂಬಾ ಇಷ್ಟ.
ಹ್ಮ್.
ನಮ್ ತಾತನೂ ಅಷ್ಟೇನೆ, ಏನಾರು ಬೇಕು ಅಂದ್ರೆ ತಗೊಡ್ತಿದ್ರು, ಕರ್ಕೊ ಹೋಗ್ತಿದ್ರು, ಅದೆಲ್ಲ ತುಂಬಾ ಇಷ್ಟ.
ಹ್ಮ್. ಏನ್ ಕತೆಗಳು ಹೇಳ್ಕೊಡ್ತಾ ಇದ್ರು ನಿಮ್ಗೆ?
ನಿಮ್ಗೆ ಯಾಕೆ ಬೇಕದು?
ಈ ಕತೆಗಳು ಮಾಮೂಲಿ ಎಲ್ಲಾ ತರನುವೆ.
ಓಕೆ.
ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡಿದ್ವಿ.
ಓಕೆ.
ಸೊ ತಾತ ಅಜ್ಜಿದು ಟ್ವೆಂಟಿ ಫಿಫ್ತ್ ಆನಿವರ್ಸರಿ. ಸೊ ಅದೊಂದು ದೊಡ್ಡ ಬ್ಯೂಟಿಫುಲ್ ಮೆಮೊರೀಸ್.
ಓಕೆ. ಲೈಫಲ್ಲಿ ಈ ತರ ರಿಜೆಕ್ಷನ್ಸ್ ಗಳು ಇಂಪಾರ್ಟೆಂಟ್ ಅಂತೆ.
ಹೊಡಿರಿ ಚಪ್ಪಾಳೆ, ಹೊಡಿರಿ.
ಆಬ್ವಿಯಸ್ಲಿ ಅವ್ರ ಕಂಡ್ರೆ ನಿಮ್ಗೆ ತುಂಬಾ ಇಷ್ಟ ಇರುತ್ತೆ, ಬಟ್ ಅವ್ರಿಗೊಂದು ನಿಮ್ ಮನ್ಸಲ್ಲಿ ಏನ್ ಇರುತ್ತೆ ಅಂತ ಹೇಳಕ್ಕಾಗಿರಲ್ಲ, ಚಾನ್ಸ್ ಸಿಕ್ಕಿರಲ್ಲ ನಿಮ್ಗೆ. ಇವಾಗ ನಾನು ಚಾನ್ಸ್ ಕೊಡ್ತಾ ಇದೀನಿ, ನೀವು ಅವ್ರಿಗೆ ಈ ವಿಡಿಯೋ ಮುಖಾಂತರ ಹೇಳ್ಬೋದು ನಿಮ್ ಮನ್ಸಲ್ಲಿ ಏನಿದೆ, ಅವ್ರ ಬಗ್ಗೆ ಏನ್ ಫೀಲಿಂಗ್ಸ್ ಇದೆ ಅಂತ ನೀವು ಹೇಳ್ಬೋದು.
ಅವ್ರ ಬಗ್ಗೆ ಹೇಳೋದಾದ್ರೆ ಅವ್ರು ಯಾವಾಗ್ಲೂ ನಮ್ ಜೊತೆನೆ ಇರ್ಬೇಕು ಅಂತ ಬಯಸ್ತೀವಿ. ಮತ್ತೆ ಅವ್ರ್ ಬಿಟ್ಟು ಹೋಗ್ಬಾರ್ದು ನಮ್ನ. ಅಂತಂದ್ರೆ ಪೇರೆಂಟ್ಸ್ ಗಿಂತ ಜಾಸ್ತಿ, ನಮ್ಮ ಅಪ್ಪ ಅಮ್ಮನ್ಗಿಂತ ಜಾಸ್ತಿ ಅವ್ರ ಜೊತೆನೆ ಬೆಳೆದಿರೋದಲ್ವಾ, ಅದ್ರಿಂದ ಅವರು ಯಾವಾಗ್ಲೂ ಜೊತೆಗಿರೋದನ್ನೇ ನಾವು ಬಯಸೋದು.
ಇವಾಗ ಇದಾರ ನಿಮ್ ಜೊತೆ ಅವರು?
ಇದಾರೆ.
ಥ್ಯಾಂಕ್ಫುಲ್ ಇರ್ಲಿ.
ತುಂಬಾನೇ ನಮ್ಮ ಅಜ್ಜಿ ಒಬ್ರು ತೀರೋಗೋ ಟೈಮ್ ಅಲ್ಲಿ ಅವ್ರ ಹತ್ರ ನಾವೇನೋ, ಅವ್ರು ನನ್ನ ಹತ್ರ ಏನೋ ವಿಷಯ ಹೇಳಕ್ ಬಂದ್ರು, ಅದನ್ನ ನನ್ ಟೈಮ್ ಕೊಟ್ಟು ಕೇಳಕ್ ಆಗ್ಲಿಲ್ಲ. ಅದು ಇಲ್ಲಿ ತನಕನು ಪಶ್ಚಾತ್ತಾಪ ಪಡ್ತಾ ಇದ್ದೆ. ಅದ್ ಏ- ಅದ್ ಏನ್ ಪ್ರಾಬ್ಲಮ್ ಇತ್ತು ಅವ್ರಲ್ಲಿ ನನ್ಗೆ ಹೇಳಕ್ ಬಂದ್ರು, ನಾನು ಆಗ ಸ್ವಲ್ಪ ಅವ್ರು ಟೈಮ್ ಕೊಡ್ಲಿಲ್ಲ. ಅದು ಇವಾಗ್ಲೂ ಅದನ್ನ ನೆನ್ಸ್ಕೊಂಡು ಅಳ್ತಾ ಇರ್ತೀನಿ ಮನೇಲಿ.
ನೀವು?
ನಾನಂದ್ರೆ ಇವಾಗ ನಮ್ಮ ಅಜ್ಜಿ ಇದ್ದಿದ್ರೆ ಇಲ್ಲೇ ನಮ್ಮ ಮನೇಲೆ ಕರ್ಕೊಂಬಂದ್ ಇಟ್ಕೊತಿದ್ದೆ ಇದ್ದಿದ್ರೆ. ಇಲ್ಲ, ಬಟ್ ತೀರೋಗವ್ರೆ. ಇವಾಗ ಅನಿಸ್ತಾ ಇದೆ, ಇದ್ದಿದ್ರೆ ಹೆಂಗಿ ಮಾಡ್ಬೋದಿತ್ತು, ಹಿಂಗ್ ನೋಡ್ಕೊತಿದ್ದೆ ಅಂತ ಅನ್ಸುತ್ತೆ, ಫೀಲ್ ಆಗುತ್ತೆ, ಏನು ಮಾಡಕ್ಕಾಗಲ್ಲ.
ಸೊ ನಾ ಏನಕ್ಕೆ ವಿಡಿಯೋ ಮಾಡ್ತಾ ಇದೀನಿ ಅಂತಂದ್ರೆ, ಯಾವತ್ತೂ ಅಷ್ಟೇ ಇರ್ಬೇಕಾದ್ರೆ ಅವ್ರದ್ದು ವ್ಯಾಲ್ಯೂ ತಿಳ್ಕೊಂಡು ಅವ್ರಿಗೆ ಕೊಡೋಷ್ಟು ಟೈಮ್ ಕೊಡ್ಬೇಕು.
ನಿಜ ಅದು.
ಎಲ್ಲಾರ್ದು ಹೌದು.
ಹ್ಮ್ ಪ್ರತಿಯೊಬ್ರು ನಾವು ಇರುವಾಗ್ಲೇ ಅವ್ರನ್ನ ಚೆನ್ನಾಗ್ ನೋಡ್ಕೋಬೇಕು. ಅವ್ರು ಇವಾಗ ಇಲ್ಲ ಅಂತ ನಾವ್ ಅಳ್ತಾ ಕೂತೀವಿ ಅವ್ರ ನೆನ್ಸ್ಕೊಂಡು.
I miss you ತಾತ.
ಜೋರಾಗಿ ಹೇಳಿ.
I miss you ತಾತ. ಅವ್ರಿಗೆ ಹುಷಾರಿಲ್ಲ, ಬಟ್ ಡಾಕ್ಟರ್ ಅವ್ರಿಗೆ ಗ್ಯಾರಂಟಿ ಕೊಟ್ಟಿಲ್ಲ. ಅವ್ರ ಇರೋ ತನಕ ನಾನು ಆದಷ್ಟು ಅವ್ರ ಸೇವೆ ಮಾಡ್ಕೊಂಡು ನೋಡ್ಕೋಬೇಕಂತ ಆಸೆ.
ತುಂಬಾ ಚೆನ್ನಾಗಿ ಮಾತಾಡ್ತೀರಿ.
ತುಂಬಾನೇ ಇಷ್ಟಪಡ್ತೀನಿ. ತಾತ ಇವಾಗ ನ- ಇದ್ದಿದ್ರೆ, ಜಾಬ್ ಮಾಡ್ಕೊಂಡ್ ಮೊಮ್ಮಗಳು ಹಿಂಗಿದ್ದಾಳೆ ಅಂದ್ ಇದ್ದಿದ್ರೆ ತುಂಬಾ ನೋಡಿ ತುಂಬಾ ಖುಷಿ ಪಟ್ಟಿರೋರು, ತುಂಬಾ ಕೇರ್ ಮಾಡೋರು. ಮತ್ತೆ ಹೇಳಕ್ ಆಗೋದಿಲ್ಲ ತುಂಬಾ.
ನಮ್ಮ ಅಜ್ಜಿ ತಾತನ ತುಂಬಾ ಮಿಸ್ ಮಾಡ್ಕೋತೀನಿ. ಆ, ಅವ್ರಿಗೆ ಯಾವಾಗ್ಲೂ ನಾನು I love you ಹೇಳ್ತಿರ್ಲಿಲ್ಲ, ಈಗ ಹೇಳ್ತಿದ್ದೀನಿ ಅವ್ರಿಗೆ I love you to ಅಜ್ಜಿ ತಾತ.
ಜೋರಾಗಿ ಹೇಳಿ.
ಮಿಸ್ you.
ಜೋರಾಗಿ ಹೇಳಿ.
I love you too, miss you ಅಜ್ಜಿ ತಾತ.
ಚಿಕ್ಕೋರಿದ್ದಾಗ ತುಂಬಾ ತಪ್ಪು ಮಾಡ್ಬಿಟ್ಟಿರ್ತೀವಿ, ಗೊತ್ತಿದ್ದೆ ಗೊತ್ತಿಲ್ಲದೆ ಏನೋ ಅಂದ್ಬಿಟ್ಟಿರ್ತೀವಿ ಕೋಪದಲ್ಲಿ. ಬಟ್ ಅದನ್ನೆಲ್ಲ ಅವರು ಮನ್ಸಲ್ಲಿ ಇಟ್ಕೊಂಡಿರಲ್ಲ. ಆ, ಏನಾದ್ರೂ ಗೊತ್ತಿದ್ದು ಗೊತ್ತಿಲ್ಲದೆ ತಪ್ಪಾಗಿದ್ರೆ ಸಾರಿ.
ಸೊ ಇವಾಗ ಎಲ್ಲಾರ್ದು ಎಕ್ಸ್ಪೀರಿಯನ್ಸ್ ಕೇಳಾಯ್ತು. ನಾನು ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಏನಂತಂದ್ರೆ, ನಾವು ಆಕ್ಚುಲಿ ಬೆಳೆದಿದ್ದು ಬಂದು ಜಾಸ್ತಿ ನಮ್ಮ ತಾತಾಜಿ ಜೊತೆನೆ. ಅಂದ್ರೆ like ಚಿಕ್ಕ ವಯಸ್ಸಿಂದ ಅವ್ರ ಜೊತೆನೆ ಬೆಳೆದಿರೋದು. ತುಂಬಾ ಮೆಮೊರೀಸ್ ಅಂತಂದ್ರೆ, ಅವ್ರು ನಮ್ಮನ್ನ ಸ್ಕೂಲ್ ರೆಡಿ ಮಾಡ್ತಾ ಇದ್ದಿದ್ದು, ಸ್ಕೂಲ್ ಕಳಿಸ್ತಾ ಇದ್ದಿದ್ದು, ಸ್ಕೂಲಿಂದ ಬಂದಾಗ ನಾವು ನೋಡ್ಕೊತಾ ಇದ್ದಿದ್ದು, ನಮ್ಮ ಜೊತೆ ಆಟ ಆಡ್ತಾ ಇದ್ದಿದ್ದು. ಡೆಫಿನೆಟ್ಲಿ ನಾನು ಇವಾಗ ಈ ವಿಡಿಯೋ ಮಾಡಕ್ಕೆ ಒಂದು ರೀಸನ್ ಅದು ಕೂಡ ಅದು ಕೂಡ ಯಾಕಂದ್ರೆ ಅವ್ರು ಇದ್ದಾಗ ನಾನು ಅವ್ರ ಹತ್ರ ಯಾವತ್ತೂ ಶೇರ್ ಮಾಡ್ಕೊಂಡಿಲ್ಲ ಅವ್ರನ್ನ ಎಷ್ಟು ಇಷ್ಟಪಡ್ತೀನಿ, ಎಷ್ಟು ಮಿಸ್ ಮಾಡ್ಕೋತೀನಿ, ಅಥವಾ ಅವ್ರದ್ದು ಏನು ವರ್ಡ್ ಫೀಲ್ ಮಾಡೋಕ್ಕಾಗ್ತಲ್ಲ ನಮ್ಮ ಲೈಫಲ್ಲಿ, ಅದನ್ನ ತುಂಬಾನೇ I can't even express that. So ಅದಕ್ಕೆ ಥಾಟ್ ನನ್ನ ತಲೆಗೆ ಬಂದೆ, I thought of making video on this. I hope ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೊಳ್ಳಿ. ಇಷ್ಟ ಆಗಿದೆ ಲೈಕ್ ಮಾಡಿ, share ಮಾಡಿ, comment ಮಾಡಿ, Subscribe ಮಾಡಿ, ಸಪೋರ್ಟ್ ಮಾಡ್ತೀರಿ. Signing off, take care, bye.
ದುಃಖಕ್ಕೆ ಮೂಲ ಅಸೂಯೆ ಒಳ್ಳೇದಲ್ಲ, ಬೆಳ್ಳಗೆ ಇರೋದೆಲ್ಲ ಹಾಲಲ್ಲ, ಇಲ್ಲಿ ಯಾರು ಮೇಲಲ್ಲ.